ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ YUVARAJGOWDAMIRJI ಮಾತಾಡ್ತಾ ಇರೋದು. ರಮೇಶ್ ಜಾರಕಿಹೊಳಿ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಬಹಳ ನಿಗೂಢವಾಗಿರ್ತಕ್ಕಂಥದ್ದು. Laxman Savadi ಅವರನ್ನ ಮಕಾಡೆ ಮಲಗಿಸ್ತೀನಿ, 2028ರಲ್ಲಿ ಮಕಾಡೆ ಮಲಗಿಸ್ತೀನಿ ಅಂತೇಳಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಹೇಗೆ ಹೇಳಿದ್ರು, ಏನೇನು ಹೇಳಿದ್ರು, ಯಾವ್ಯಾವ ರೀತಿ ಉಚ್ಚಾರ ಆಗೋ ತರ ಹೇಳಿದ್ರು, ಖಾಸಗಿಯ ಮಾಧ್ಯಮದಲ್ಲಿ ಯಾವ ರೀತಿ ತಾವು ತಮ್ಮ ಮಾತುಗಳನ್ನ ಮುಂದುವರಿಸಿದ್ದಾರೆ ರಮೇಶ್ ಜಾರಕಿಹೊಳಿ ಅವರು. ಸೊ ಇದು ಬೇಕು ನಿಮಗೆ, ನಾವು ನೋಡ್ಬೇಕಪ್ಪ ಏನ್ ಹೇಳಿದ್ದಾರೆ ಅಂತ ನಾವು ಕೇಳಬೇಕು. ದಯವಿಟ್ಟು ವಿಡಿಯೋ ಕ್ಲಿಪ್ ಹಾಕಪ್ಪ ಅಂತ ನೀವು ಕೇಳಬಹುದು. ಖಂಡಿತ ವಿಡಿಯೋ ಕ್ಲಿಪ್ ಹಾಕಿ ನಿಮಗೆ ನಾನು ತೋರಿಸೆ ನಂತರ ಅದ್ರ ಬಗ್ಗೆ ಮಾತಾಡ್ತೀನಿ. ಆದ್ರೆ ಅದಕ್ಕಿಂತ ಮುಂಚೆ ಒಂದು ಮಾತು ಹೇಳ್ತೀನಿ, ನಂತರ ನಿಮಗೆ ವಿಡಿಯೋ ಕ್ಲಿಪ್ ಅನ್ನ ತೋರಿಸ್ತೀನಿ. ರಮೇಶ್ ಜಾರಕಿಹೊಳಿ ಅವರು ಹೇಳ್ತಾರೆ, Laxman Savadi ಅವರನ್ನ 2028ರಲ್ಲಿ ನಾನು ಮಾಜಿ MLA, ಒಬ್ಬ ಮಾಜಿ ಶಾಸಕನನ್ನಾಗಿ ಮಾಡ್ತೀನಿ, ಅಂದ್ರೆ ಅವ್ರನ್ನ ಮಕಾಡೆ ಮಲಗಿಸ್ತೀನಿ, 2028ಕ್ಕೆ ಅಡ್ಡಡ್ಡ ಮಲಗಿಸ್ತೀನಿ ಅಂತಾರಲ್ಲ, ಸೊ ಆ ತರ ನಾನು ಅವ್ರನ್ನ ಮಾಜಿ MLAನ ಮಾಡ್ತೀನಿ ಅಂದ್ರೆ ಸೋಲಿಸ್ತೀನಿ ಅಂತ ಅರ್ಥ ಅವರ ಮಾತುಗಳ ಅರ್ಥ. ಸೊ ಅದನ್ನೊಂದ್ಸಲಿ ನೀವು ನೋಡಬಹುದು, ಖಂಡಿತ ಅದನ್ನು ತೋರಿಸ್ತೀನಿ. ಆ ನಂತರದಲ್ಲಿ ಏನೇನು ವಿಚಾರಗಳಿದೆ, ಯಾವ್ಯಾವ ರೀತಿ ಅವರ ಆಲೋಚನೆಗಳು ನಡೀತಾ ಇದೆ, ಸವದಿ ಮತ್ತು ರಮೇಶ್ ಜಾರಕಿಹೊಳಿ ಅವರ ಮಧ್ಯದಲ್ಲಿರ್ತಕ್ಕಂತಹ ಇನ್ನೂ ಕೂಡ ಬಿರುಕು ಯಾವ ರೀತಿ ಮುಂದುವರಿತಾ ಇದೆ, ಯಾಕಿದೆಲ್ಲ, ಇದರ ಸತ್ಯಾಂಶ ಏನು, ಎಲ್ಲವನ್ನು ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಒಂದು ಸಣ್ಣ ವಿಡಿಯೋ ಕ್ಲಿಪ್ ಇದೆ, ನೋಡ್ಕೊಂಡು ಬನ್ನಿ.
ತಗೊಂಡಿಲ್ಲ ಸೀರಿಯಸ್, ತಗೊಂಡಿಲ್ಲ, ತಗೊಂಡ್ರಿ ಸೀರಿಯಸ್ ತಗೊಂಡು ನೆಕ್ಸ್ಟ್ ಟೈಮ್ ಮಾಜಿ ಮಾಡ್ದ ಸವದಿನ.
ಗ್ರಾಮೀಣ ಮೇಲೆ ಇಲ್ಲದ ಪ್ರೀತಿ ಅಥಣಿ ಮೇಲೆ ಯಾಕೆ?
ಗ್ರಾಮೀಣದಲ್ಲಿ ಜನನ ಕೆಡ್ತಾರಲ್ಲ, ನಂದೇ ಕೆಲಸ ಇಲ್ಲ. ಪಾರ್ಲಿಮೆಂಟ್ ನೋಡಿದ್ರಲ್ಲ, ನಾ ಬಂದ್ರೆ ವೇಸ್ಟ್ ಆಕೈತೆ, ಅದ ಹತ್ತನಿಗೆ ಜೋರು ಮಾಡ್ತಾನೆ. ಗ್ರಾಮೀಣ ಮಂದಿ ಕೆಡ್ತಾರಲ್ಲ, ನಾ ಜೋರ್ತಿಲ್ಲ, ರಮೇಶ್ ಜಾರಕಿಹೊಳಿ ಜೋರ್ತಿಲ್ಲ, ಹತ್ತನಿಗೆ ಜೋರು ಅಂತ ಹತ್ತನಿಗೆ ಕೆಲಸ ಮಾಡ್ತಾನೆ ನಾನು.
ನೋಡಿದ್ರಲ್ಲ Laxman Savadi ಹೇಗೆ ಮಾಜಿ ಶಾಸಕ ಆಗ್ತಾರೆ, ಇದು ರಮೇಶ್ ಜಾರಕಿಹೊಳಿ ಅವರ ಒಂದಿಷ್ಟು ಮಾತುಗಳು. ಇನ್ನೇನು ಬಹಳ ಬೇಡ, ಜನಗಳೇ ಅವರನ್ನ ಸೋಲಿಸುವ ಹಂತದಲ್ಲಿದ್ದಾರೆ. ಮುಂದಿನ ಬಾರಿ 2028ರ ಚುನಾವಣೆಯಲ್ಲಿ ಮಾತ್ರ ಸ್ವತಃ ನಾನೇ ಖುದ್ದು ಪ್ರಚಾರಕ್ಕಿಳಿದು Laxman Savadi ಯನ್ನ ಸೋಲಿಸ್ತೀನಿ. ಅಂದ್ರೆ ಈ ಮಾತುಗಳನ್ನ ಕೇಳಿದಾಗ Laxman Savadi 2028ರಲ್ಲಿ ಅಥಣಿಯ ಮತಕ್ಷೇತ್ರದಲ್ಲಿ ಜನರ ಪ್ರೀತಿ, ವಿಶ್ವಾಸ ಮತ್ತು ಅರ್ಹತೆಗಳನ್ನು ಕಳೆದುಕೊಳ್ಳುತ್ತಾರೆ ಎನ್ನುವ ನಿಯತ್ತಿನ ಒಂದು ವಿಚಾರಗಳು ಕೇಳಿಬರುತ್ತೆ. ಲಕ್ಷ್ಮಣ್ ಸವದಿಗೆ ಇರ್ತಕ್ಕಂಥ ಜನ ಬೆಂಬಲವೂ ಕೂಡ ಬಹಳ ಅಪಾರವಾಗಿದೆ. Laxman Savadi ಏನೋ ಆಡೋ ಹುಡುಗ ಅಲ್ಲ. Laxman Savadi ಅವರದೇ ಆದ ಜನಪ್ರಿಯತೆಯನ್ನು ಗಳಿಸಿಕೊಂಡಿರುವಂಥ ನಾಯಕ. ಅದು ಒಪ್ಕೊಳ್ಳೇಬೇಕಾಗಿರುವಂಥದ್ದು. 2028ರಲ್ಲಿ ರಮೇಶ್ ಜಾರಕಿಹೊಳಿ ಅವರು ಹೇಳಿದಂತೆ Laxman Savadi ಅವರನ್ನ ಅವರ ಸೋಲನ್ನ ಹುಟ್ಟಿಸಿ, ಅವರನ್ನ ಸೋಲಿಸಿ ತಮ್ಮ ಬೇರೆ ವ್ಯಕ್ತಿಯನ್ನ ಗೆಲ್ಲಿಸಿಕೊಂಡು ಅಥಣಿಯ ಮತಕ್ಷೇತ್ರವನ್ನ ಅಥವಾ ಅಥಣಿಯ ಮತಕ್ಷೇತ್ರದಲ್ಲಿ Laxman Savadi ಅವರನ್ನ ನೇರ ನೇರವಾಗಿ ಒಬ್ಬ ಸೋಲಿನ ಸರದಾರ ಅಂತ ಹೇಳಲಿಕ್ಕೆ ಅಥವಾ ಸಂದೇಶ ಕೊಡ್ಲಿಕ್ಕೆ ರಮೇಶ್ ಜಾರಕಿಹೊಳಿ ಅವರು ಹೊರಟಿದ್ದಾರೆ. ಆದ್ರೆ ನಮಗೆಲ್ಲರಿಗೂ ಒಂದು ಪ್ರಶ್ನೆ ಹುಟ್ಕೊಳ್ಳುತ್ತೆ. ಆ ಪ್ರಶ್ನೆ ಏನು, ಏನಾಗಿದೆ ನಿಮ್ಮಲ್ಲಿ ಪ್ರಶ್ನೆ ಅಂದ್ರೆ, ಈ ರಮೇಶ್ ಜಾರಕಿಹೊಳಿ ಕುಟುಂಬ ಅಥವಾ Ramesh Jarkiholi Laxman ಸವದಿಯವರ ಮಧ್ಯೆ ಯಾಕಿಂತಹ ಒಂದು ದ್ವೇಷ ಅಥವಾ ಉದ್ವಿಗ್ನ ಅಥವಾ ಯಾಕಿಂತಹ ಪದೇ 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 ಮಾತುಗಳು ಕೇಳಿ ಬರ್ತಾನೆ ಇರುತ್ತೆ. ಈ ಕಡೆ ಲಕ್ಷ್ಮಣ್ ಸವದಿಯವರು ಅವರ ಹೆಸರನ್ನು ತೆಗೆದುಕೊಳ್ಳೋದಿಲ್ಲ. ವೇದಿಕೆ ಮೇಲೆ ಇಬ್ರು ಒಂದೇ ಕಡೆ ಸೇರಿದ್ರು ಶಿವಾಜಿಯವರ ಒಂದು ಮೂರ್ತಿ ಪ್ರತಿಷ್ಠಾಪನದ ವೇಳೆ. ಆಗ ಸತೀಶ ಜಾರಕಿಹೊಳಿಯವರ ಒಂದು ಹೆಸರನ್ನು ತೆಗೆದುಕೊಂಡು ಸ್ಟೇಜ್ ಮೇಲೆ ಅಂದ್ರೆ ವೇದಿಕೆಯ ಮೇಲೆ ಲಕ್ಷ್ಮಣ್ ಸವದಿ ಅವರು ಮಾತಾಡಿದ್ರು ಕೂಡ ಅದೇ ಪಕ್ಕದಲ್ಲಿ ರಮೇಶ್ ಜಾರಕಿಹೊಳಿ ಇದ್ರು, ಆದ್ರೆ ಅವರ ಹೆಸರನ್ನು ತೆಗೆದುಕೊಳ್ಳಿಲ್ಲ. ಸೊ ಇಲ್ಲೇ ಗೊತ್ತಾಗುತ್ತೆ ರಮೇಶ್ ಜಾರಕಿಹೊಳಿಗೂ ಮತ್ತೆ ಲಕ್ಷ್ಮಣ್ ಸವದಿಗೂ ಎಷ್ಟು ವ್ಯತ್ಯಾಸಗಳಿದೆ, ಎಷ್ಟು ದ್ವೇಷ ತುಂಬಿಕೊಂಡಿದೆ ಅಂತ. ರಾಜಕೀಯ ಪ್ರಬಲವಾಗಿ ರಮೇಶ್ ಜಾರಕಿಹೊಳಿ ಸವದಿಗಿಂತಲೂ ಒಂದು ಕೈ ಮೇಲು. ಹೇಳಿ, ರಾಜಕೀಯವಾಗಿ ಲಕ್ಷ್ಮಣ್ ಸವದಿಗಿಂತಲೂ ಒಂದು ಕೈ ಮೇಲು ರಮೇಶ್ ಜಾರಕಿಹೊಳಿ. ಜಾರಕಿಹೊಳಿ ತನ್ನ ಕ್ಷೇತ್ರದಲ್ಲಿ, ತನ್ನ ಗೋಕಾಕ್ನ ಕ್ಷೇತ್ರಗಳಲ್ಲಿ ಎಷ್ಟು ತನ್ನ ಶಕ್ತಿಯನ್ನ ಹೊಂದಿದ್ದಾರೋ ಅಷ್ಟೇ ಶಕ್ತಿಯನ್ನ ಅಥಣಿ ಮತಕ್ಷೇತ್ರದಲ್ಲಿ ಲಕ್ಷ್ಮಣ್ ಸವದಿಯವರು ಹೊಂದಿದ್ದಾರೆ. ಕಾರಣ, ಹಿಂದೆ ಒಂದು ಸ್ಟೇಟ್ಮೆಂಟ್ನಲ್ಲಿ ಇದೇ ರಮೇಶ್ ಜಾರಕಿಹೊಳಿ ಅವರು ಹೇಳಿದ್ರು, ಲಕ್ಷ್ಮಣ್ ಸವದಿಗೆ ಪೈಪೋಟಿ ಕೊಡೋ ನಾಯಕ ಇನ್ನೂ ಅಲ್ಲಿ ಬಂದಿಲ್ಲ, ಅಷ್ಟು ಗಟ್ಟಿ ನಾಯಕ ಇಲ್ಲಾಂದ್ರೆ Laxman Savadi ಆಟ ನಡೆಯಲ್ಲ ಅಲ್ಲಿ ಅಂತ. ಅಂದ್ರೆ ಅಥಣಿ ಮತಕ್ಷೇತ್ರದಲ್ಲಿ ನಡೆಯೋದಿಲ್ಲ, ಅಲ್ಲಿ ಯಾರು ಇಲ್ಲ ಅನ್ನೋ ಕಾರಣಕ್ಕೆ ಇವನು ಆರಿಸ್ಕೊಂಡ್ ಬರ್ತಾ ಇರೋದು ಅಂತ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು 2022ರಲ್ಲಿ. ನನ್ನ ವಿಡಿಯೋ ಸರ್ಚ್ ಮಾಡಿ ಸ್ವಲ್ಪ ಹುಡುಕಾಡಿದೆ, ಸಿಗ್ಲಿಲ್ಲ. ಆದ್ರೂ ಕೊನೆಗೆ ಮತ್ತೆ ಯಾವಾಗಲಾದ್ರೂ ಸಿಕ್ಕರೆ ಖಂಡಿತ ನಾನು ಪರ್ಸನಲ್ ಆಗಿ ವಿಡಿಯೋನ ಶಾರ್ಟ್ಸ್ ಎಲ್ಲ ಹಾಕಿರ್ತೀನಿ. ಈ ಹೇಳಿಕೆಯನ್ನು ಅವ್ರು ಕೊಟ್ಟ ಮೇಲೆ ಹೇಗಾದರೂ ಮಾಡಿ ಯಾವುದಾದ್ರೂ ತಂತ್ರಗಳನ್ನ ಹೂಡಿ ಲಕ್ಷ್ಮಣ್ ಸವದಿಯವರನ್ನ 2028ರಲ್ಲಿ ಭಯಾನಕವಾಗಿ ಸೋಲಿಸೋದು, ಭಯಾನಕವಾಗಿ ಸೋಲಿಸೋದು. ಕಾರಣಗಳಿದೆ, ಏನೇನು ಕಾರಣ ಇದೆ ಅಂತ ಹೇಳ್ತೀನಿ. ಯಾಕೆ ಇವರು ಲಕ್ಷ್ಮಣ್ ಸವದಿಯವರನ್ನ ಸೋಲಿಸ್ಬೇಕಂತಾರೆ ಅನ್ನುವಂಥದ್ದನ್ನ ನಾನು ಹೇಳ್ತಾ ಹೋಗ್ತೀನಿ. ಬೆಳಗಾವಿ ಅಂದಿರ್ತಕ್ಕಂಥ ಸಂದರ್ಭದಲ್ಲಿ ಇದು ರಾಜ್ಯದ ಎರಡನೇ ರಾಜಧಾನಿ. ಈ ಬೆಳಗಾವಿಗೆ ಕಿಂಗ್ ಪಿನ್ ಕಿಂಗ್ ಪಿನ್ ಯಾರು, ಯಾರಾಗಿರ್ಬೇಕು, ಯಾರು ಇರಬೇಕು ಅಂತ ಕೇಳಿದ್ರೆ ಅದು Laxman Savadi ಆಗಲೇಬಾರ್ದು. ಲಕ್ಷ್ಮಣ್ ಸವದಿಗೆ ಅದು ಸಿಗಲೇಬಾರ್ದು. Laxman Savadi ಅದರ ಹತ್ರನೂ ಬರಬಾರ್ದು. ಬೆಳಗಾವಿಗೆ ಕಿಂಗ್ ಪಿನ್ ಅಂದ್ರೆ ಅದು ರಮೇಶ್ ಜಾರಕಿಹೊಳಿ ಇಲ್ಲ ಜಾರಕಿಹೊಳಿ ಫ್ಯಾಮಿಲಿ ಅಂತ ಇರಬೇಕು ಅನ್ನೋದು ರಮೇಶ್ ಜಾರಕಿಹೊಳಿ ಅವರ ಅಥವಾ ಜಾರಕಿಹೊಳಿ ಕುಟುಂಬದ ಕೆಲವು ವಿಚಾರ ಆಸಕ್ತಿಗಳು ಹೊರಹೊಮ್ಮತ್ತೆ. ಇದೇ ವಿಚಾರವಾಗಿ ಇಷ್ಟು ಗಂಭೀರ ಆಳವಾಗಿ ತೆಗೆದುಕೊಂಡಿರುವಂಥ ವಿಚಾರ. ಈಗ ಬೆಳಗಾವಿಯ ರಾಜಕಾರಣದಲ್ಲಿ ಒಂದು ತಕ್ಕ ಮಟ್ಟಕ್ಕೆ ಬೆಳೆದು ನಿಂತಿರುವಂಥ ನಾಯಕ Laxman Savadi. ಹೀಗೆ ಬಿಟ್ರೆ ಮುಂದೊಂದು ದಿನ Laxman Savadi ಸತೀಶ್ ಜಾರಕಿಹೊಳಿ ಕುಟುಂಬಕ್ಕೆ ಪೈಪೋಟಿ ಕೊಡುವ ನಾಯಕ ಆಗ್ಬಹುದು. ಈಗ ಹೇಳ್ತಾರೆ Laxman Savadi ಅವರ ಅಭಿಮಾನಿಗಳು, ಜಾರಕಿಹೊಳಿ ಕುಟುಂಬಕ್ಕೆ ನಾವು ಪೈಪೋಟಿ ಕೊಡ್ತಾ ಇದ್ದೀವಿ ಅಂತ Laxman Savadi ಅವರು ಹೇಳ್ಬೋದು ಅಥವಾ ಮೇಲೆ. ಆದ್ರೆ ಇನ್ನೂ ಕೂಡ ಸತೀಶ್ ಜಾರಕಿಹೊಳಿ ಅವರಿಗೆ ಟಕ್ಕರ್ ಕೊಡುವಷ್ಟು ಇನ್ನೂ Laxman Savadi ಬೆಳೆದಿಲ್ಲ. ಆ ಬೆಳವಣಿಗೆ ಹಂತಕ್ಕೆ ಬಂದ್ರೆ ತೊಂದರೆ ಆಗತ್ತೆ, ಜಾರಕಿಹೊಳಿ ಕುಟುಂಬವನ್ನು ಎದುರಿ ಹಾಕಿಕೊಳ್ಳುವಂತಹ ಒಬ್ಬ ನಾಯಕ ಹುಟ್ಕೊಳ್ತಾನೆ ಅನ್ನೋದು ಜಾರಕಿಹೊಳಿ ಕುಟುಂಬಕ್ಕೆ ಒಂದು ಎಲ್ಲೋ ಒಂದು ಕಡೆ ಕೊರಗಿದ್ದೇ ಇರುತ್ತೆ. ಅದಕ್ಕೆ ಎಲ್ಲೂ ಕಿಂಗ್ ಪಿನ್, ಬೆಳಗಾವಿಯಲ್ಲಿ ಕಿಂಗ್ ಪಿನ್ ಬೆಳಗಾವಿ ಯಾರ ವಶದಲ್ಲಿರಬೇಕು ಅಂದ್ರೆ ಅದು ಜಾರಕಿಹೊಳಿ ವಶದ ಕುಟುಂಬದಲ್ಲಿರಬೇಕು. ಬೆಳಗಾವಿ ಅಂದ ತಕ್ಷಣ ಸತೀಶ್ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ, ಲಕ್ಕನ ಜಾರಕಿಹೊಳಿ, ಹೀಗೆ ಜಾರಕಿಹೊಳಿ ಕುಟುಂಬದ ಸಹಸ್ರ ಹೆಸರುಗಳು ಕೇಳಿಬರಬೇಕು. ಇದು ಆ ಕುಟುಂಬದ ಭಾವನೆಯಾಗಿದೆ. ಮತ್ತು ಈ ಕಡೆ Laxman Savadi ಅವರದ್ದೇನು, ಹೇಗಾದರೂ ಮಾಡಬೇಕು, ನಾನು ಉನ್ನತ ಮಟ್ಟಕ್ಕೆ ಹೋಗಬೇಕು, ನಾಳೆ ನನ್ನ ಮಗನನ್ನು ಉನ್ನತ ಮಟ್ಟಕ್ಕೆ ರಾಜಕೀಯದಲ್ಲಿ ಒಯ್ಯಬೇಕು ಅನ್ನೋದು. ನಾನಿಲ್ಲಿ ಹೇಳ್ತೀನಿ, Laxman Savadi ಒಳ್ಳೆಯವರ, ಜಾರಕಿಹೊಳಿ ಕುಟುಂಬದವರು ಒಳ್ಳೆಯವರ, ರಾಜಕೀಯದವರು ಒಳ್ಳೆಯವರಲ್ಲ. ನಾನು ಹೇಳೋದು ಏನಂದ್ರೆ ರಾಜಕೀಯದವರು ಯಾರು ಒಳ್ಳೆಯವರೇ ಅಲ್ಲ. ತಮ್ಮ ಸ್ವಾರ್ಥಕ್ಕಾಗಿ ಕೆಲವರನ್ನ ಬಲಿ ಕೊಟ್ಟಿದ್ದಾರೆ, ಅದು ಯಾವುದೇ ರಾಜಕಾರಣಿ ಆಗ್ಬೋದು. ತಮ್ಮ ಸ್ವಾರ್ಥದ ಅಧಿಕಾರಕ್ಕಾಗಿ ಕೆಲವರನ್ನ ನಾಶಪಡಿಸಿದ್ದಾರೆ ಕೆಲವು ರಾಜಕಾರಣಿಗಳು. ಇವತ್ತಿಗೂ ಕೂಡ ಅದೇ ನಡೀತಾ ಇದೆ, ಇವತ್ತಿಗೂ ಕೂಡ ಅದೇ ಹೊರಟಿದೆ. ದ್ವೇಷದ ರಾಜಕಾರಣ, ಅಡ್ಡಾದವರನ್ನ ಎತ್ತೋದು, ಮುಗಿಸೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿರೋ ಕೆಲಸ ಮಾಡೋ ನಿಯತ್ತಿನ ಪೊಲೀಸರನ್ನು ಕೂಡ ಮುಗಿಸೋದು, PSIಗಳನ್ನ ಮುಗಿಸೋದು, SPಗಳನ್ನ ಹತ್ಯೆ ಮಾಡೋದು, ಇದು ಬಹಳ ಅತಿರೇಕ ವರ್ತನೆಗಳು ನಡೀತಾನೆ ಇರುತ್ತೆ. ಈಗ ರಾಜ್ಯ ರಾಜಕಾರಣಿಗಳ ಮಧ್ಯೆ ಬಿದ್ದಿರುವಂಥದ್ದು ಬಹಳ ದೊಡ್ಡ ಮಟ್ಟದ ವಿಶೇಷತೆ. ಒಟ್ನಲ್ಲಿ ನಾನು ಸೋಲಲ್ಲ, ನಾನು ಎದ್ದು ನಿಲ್ತೇನೆ ಅನ್ನೋದು Laxman Savadi ಯವರ ಲೆಕ್ಕಾಚಾರ. ನಿನ್ನನ್ನು ನಾವು ನಮ್ಮಕ್ಕಿಂತ ಮೇಲೆ ಹೋಗ್ಲಿಕ್ಕೆ ಬಿಡೋದೇ ಇಲ್ಲ ಅನ್ನೋದು ರಮೇಶ್ ಜಾರಕಿಹೊಳಿ ಅವರ ಲೆಕ್ಕಾಚಾರ.
ಇದು ಬಹಳ ನಿಗೂಢವಾಗಿರ್ತಕ್ಕಂಥ ರಹಸ್ಯ. ಒಟ್ನಲ್ಲಿ ಬೆಳಗಾವಿಗೆ ಕಿಂಗ್ ಪಿನ್ ಆಗಿರ್ಬೇಕು, ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದೇ ರಮೇಶ್ ಜಾರಕಿಹೊಳಿಯ ನಿಗೂಢ ರಹಸ್ಯ. ಒಟ್ನಲ್ಲಿ ಹೇಗಾದ್ರೂ ಮಾಡಿ ಸೌದಿನ ಹಿಂದಕ್ಕೆ ತಳ್ಳೋದು, ಮೇಲ್ ಬರ್ಲಿಕ್ಕೆ ಬಿಡೋದಿಲ್ಲ. ಕಾರಣ ಬೆಳಗಾವಿಗೆ ನಾನೇ ಹುಲಿ, ನಾನೇ ಕಿಂಗು, ನಾನೇ ಎಲಿಫೆಂಟ್ ಅಂತ. ಆ ಕಾರಣಕ್ಕಾಗಿ ಇಷ್ಟೆಲ್ಲ ನಡೆದಿದೆ. ನೋಡೋಣ 2028ರ ಚುನಾವಣೆ ಶ್ರೀ ಶಿವಯೋಗಿಗಳ ಆಶೀರ್ವಾದ ಮತ್ತು ಜನಗಳ ಆಶೀರ್ವಾದ ಯಾರ ಮೇಲೆ ಇರುತ್ತೆ, ಹೇಗೆ ನಡೆಯುತ್ತೆ ಅನ್ನುವಂಥದ್ದನ್ನು ಮತ್ತಷ್ಟು ನಿಗೂಢವಾದ ರಹಸ್ಯಗಳ ರಾಜಕೀಯ ಸುದ್ದಿಗಳನ್ನು ಪ್ರಸ್ತಾಪ ಮಾಡ್ತಾ ಇರ್ತೀನಿ. ದಯವಿಟ್ಟು ನೋಡ್ತಾ ಇರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಾನು ನಿಮ್ಮ YUVARAJGowda.